ಶ್ರೀ ನವೀನ್ ಕುಮಾರ್ ಎಸ್ ಕೆ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಆ, ದಿನೇಶ್ ಎಚ್ ಕೆ ಅವರು ನಾಮ ನಾಮಪತ್ರಕ್ಕೆ ಸೂಚಿಸಿದ್ದಾರೆ ಹಾಗೂ ಶ್ರೀ ಜಯಂತ್ ಎಚ್ ಎಚ್ ಡಿ ಅವರು ಆ, ಅನುಮೋದಿಸಿದ್ದಾರೆ. ನಾಮಪತ್ರ ಕ್ರಮಬದ್ಧವಾಗಿದೆ, ಆದ್ದರಿಂದ ಪರಿಶೀಲಿಸಿ ಅಂಗೀಕಾರ ಮಾಡಿದ್ದೀನಿ. ಆ, ಈಗ ಸಂಘದ ಬೈಲ ಪ್ರಕಾರ ಒಂದೇ ಉಪ ಅಧ್ಯಕ್ಷ ಸ್ಥಾನ, ಹಾಗೆ ಆ,
ನಾಮಿನೇಷನ್ ಒಂದೇ.
ಆ, ನಾಮಪತ್ರ ಅಂದರೆ ಚುನಾವಣಾ ಅಂತಿಮ ಕಣದಲ್ಲಿ ಉಳಿದ ಅಭ್ಯರ್ಥಿ ಸಂಖ್ಯೆನೂ ಒಂದೇ. ಆದ್ದರಿಂದ ಶ್ರೀ ನವೀನ್ ಕುಮಾರ್ ಎಸ್ ಕೆ ಬಿನ್ ಕೃಷ್ಣಮೂರ್ತಿ ಎಸ್ ಎಂ ಇವರನ್ನ ಈ T A P C M S Koppa ಇದರ ಆ, ಅಧ್ಯಕ್ಷರಾಗಿ ಅವಿರೋಧವಾಗಿ ಚುನಾಯಿತರಾಗಿದ್ದಾರೆ ಅಂತ ಘೋಷಣೆ ಮಾಡ್ತೀನಿ. ಈಗ ಏನು ಹೇಳಿದ್ರಿ ಅದನ್ನೇ ರೆಸೊಲ್ಯೂಷನ್ ಬರೀತೀನಿ, ತಾವೆಲ್ಲ ಸೈನ್ ಮಾಡಿ.
ರಾಜ್ಯ ಮಾರಾಟ ಮಹಾಮಂಡಲದ ನಿರ್ದೇಶಕರಾದ ನಮ್ಮ ಸ್ನೇಹಿತರಾದ ದಿನೇಶ್ ಅವರೇ ಹಾಗೂ ನಮ್ಮ ಕೊಪ್ಪ ಟಿ ಎ ಪಿ ಸಿ ಉಪಾಧ್ಯಕ್ಷರೇ ಹಾಗೂ ನಮ್ಮ ನಿರ್ಗಮಿತ ಅಧ್ಯಕ್ಷರಾದ ನಾಗಭೂಷಣ್ ರಾಯರೇ ಮತ್ತು ಎಲ್ಲ ಫ್ಯಾಕ್ಸಿನ ಅಧ್ಯಕ್ಷರೇ, ಇಲ್ಲಿರುವಂಥ ಎಲ್ಲ ಫ್ಯಾಕ್ಸಿನ ಅಧ್ಯಕ್ಷರೇ ಮತ್ತು ಎಲ್ಲ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಹಾಗೂ ನಮ್ಮ ಚುನಾವಣಾ ಚುನಾವಣಾಧಿಕಾರಿಗಳು ಮತ್ತು ನಮ್ಮ ಬಂಧು ಮಿತ್ರರೇ ಹಾಗೂ ನಮ್ಮ ಸಮಾಜದ ಮುಖ್ಯಸ್ಥರೇ ಸಮಾಜದ ಮುಖ್ಯಸ್ಥರೇ, ಇವತ್ತು ಈ Koppa T A P S M S ಇದರ ಒಂದು ಅಧ್ಯಕ್ಷರನ್ನಾಗಿ ನನ್ನನ್ನು ಆಯ್ಕೆ ಮಾಡಿದ್ದೀರಿ ನಮ್ಮ ನಿರ್ದೇಶಕ ಮಂಡಳಿಯವರು. ಅವರಿಗೆ ಮೊದಲನೇದಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಹಾಗೂ ಇದು ಕೊಪ್ಪ ಕೊಪ್ಪದ T A P C M S ಸಾಧಾರಣ ಟಿ ಎ ಪಿ ಸಿ S ಅಲ್ಲ, ಇದು ಇದು ರಾಜ್ಯದಲ್ಲಿ ಪ್ರತಿಷ್ಠಿತವಾದಂಥ ಒಂದು ಸಂಸ್ಥೆ. ಇದರಲ್ಲಿ ಹಿಂದೆ ಗೋವಿಂದೇಗೌಡರಾದಿಯಾಗಿ ಇಲ್ಲಿ ಅಧ್ಯಕ್ಷರಾಗಿದ್ದರು, ಕಾಡಪ್ಪಗೌಡರು ಅಧ್ಯಕ್ಷರಾಗಿದ್ದರು, ಶಾಮಣ್ಣವರು ಅಧ್ಯಕ್ಷರಾಗಿದ್ದರು. ಬಹಳ ಹಿರಿಯ ನಾಯಕರುಗಳಲ್ಲಿ ಅಧ್ಯಕ್ಷತೆ ವಹಿಸಿದ್ದರಿಂದ ಇದನ್ನು ನಾವು ಬಹಳ ಗೌರವದಿಂದ ನೋಡಬೇಕಾಗತ್ತೆ. ಈ ಅಧ್ಯಕ್ಷತೆ ವಹಿಸ್ಕೊಂಡ ಮೇಲೆ ಈ ಸ್ಥಾನಕ್ಕೆ ನಾವು ನ್ಯಾಯ ಒದಗಿಸ್ಕೊಳ್ಬೇಕಾಗತ್ತೆ. ಎಲ್ಲ ಹೇಳಿದಾಗೆ ಸಮಯದ ಅಭಾವ, ಇನ್ನೊಂದು ಮತ್ತೊಂದು ಎಲ್ಲವನ್ನು ಸರಿದೂಗಿಸ್ಕೊಂಡು ಹೋಗಬೇಕಾಗತ್ತೆ. ಈಗ ಇದಕ್ಕೋಸ್ಕರ ನಾನು ನನ್ನ ಒಂದಷ್ಟು ಸಮಯ ಮೀಸಲಿಡಬೇಕಾಗತ್ತೆ. ಹಾಗಾಗಿ ನಾನು ಯಾರ ನಂಬಿಕೆಗೂ ನಂಬಿಕೆಯನ್ನು ಹುಸಿ ಮಾಡದೆ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಈ ಸಂಸ್ಥೆಗೆ ಶ್ರಮ ಪಡ್ತೇನೆ. ಅದರಂತೆ ನಮಗೆ ಎಪ್ಪತ್ತೈದನೇ ವರ್ಷದ ಒಂದು ಆಚರಣೆ ಸಹ ನಮ್ಮ ಈ ನಮ್ಮ ಅವಧಿಯಲ್ಲಿ ಬರ್ತಾ ಇದೆ. ಹಾಗೂ ನಮಗೆ ದೊಡ್ಡ ಸವಾಲಿದೆ. ಬಹಳ ದೊಡ್ಡದೊಂದು ಕೊಪ್ಪದಲ್ಲಿ ವಿಶೇಷವಾದ ಒಂದು ಬಿಲ್ಡಿಂಗ್ ಕಟ್ತಾ ಇದ್ವಿ ನಾವು ಟಿ ಎ ಪಿ ಸಿ ಎಮ್ ಎಸ್ಗೋಸ್ಕರ. ಅದಕ್ಕೆ ನಮ್ಮ ಮಿತ್ರರು ಮತ್ತು ಸಹಕಾರ ಮಹಾಮಂಡಳದ ನಿರ್ದೇಶಕರಾದ ದಿನೇಶ್ ಹೊಸೂರು ಅವರು ಈಗಾಗಲೇ ನಲವತ್ತೈದು ಲಕ್ಷ ರೂಪಾಯಿ ಕೊಡಿಸಿದ್ದಾರೆ, ಇನ್ನೂ ಹೆಚ್ಚಿಗೆ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಬಹಳ ಒಂದು ಸುಂದರವಾದ ಒಂದು ಎರಡು ಎರಡೂವರೆ ಕೋಟಿ ರೂಪಾಯಿ ಮೊತ್ತದ ಒಂದು ಸುಸಜ್ಜಿತವಾದ ಕಟ್ಟಡವೂ ಆಗ್ತದೆ. ಅದೇ ರೀತಿ ಷೇರುದಾರರಿಗೂ ಇಲ್ಲಿ ತುಂಬ ಮುಂದಿನ ಮುಂದೆ ಸಹಕಾರ ಸಂಘದಿಂದ ಒಳ್ಳೆಯ ರೆಸ್ಪಾನ್ಸ್ ದೊರೆಯುವ ರೀತಿ ನೋಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಇವತ್ತು ನನ್ನ ಮೇಲೆ ನಂಬಿಕೆ ಇಟ್ಟು ಇಷ್ಟೊಂದು ದೊಡ್ಡ ಒಂದು ಏನು ಹುದ್ದೆಯನ್ನು ತಾವು ಕೊಟ್ಟಿದ್ದೀರಿ, ನಿಮಗೆಲ್ಲರಿಗೂ ಧನ್ಯವಾದವನ್ನು ಅರ್ಪಿಸುತ್ತಾ ನನ್ನ ಮಾತು.
ಕೊಪ್ಪ ಟಿ ಎ ಪಿ ಸಿ ಎಮ್ ಎಸ್ಗೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ ನನ್ನ ಆತ್ಮೀಯ ಸ್ನೇಹಿತ ಆದ ನವೀನ್ರವರೇ, ಈ ಸಂಸ್ಥೆಯ ಉಪಾಧ್ಯಕ್ಷರು, ಈಗಿನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನನ್ನ ಆತ್ಮೀಯರಾದ ಸುರೇಶ್ ಅವರೇ, ಸಹೋದರಿ ಶ್ರೀಮತಿ ಶಶಿಕಲಾ ನವೀನ್ರವರೇ, ಏಕೆಂದರೆ ಅವ್ರು ಬರೋದು ಭಾರಿ ಕಡಿಮೆ, ಮತ್ತು ನಾ ಬಂದಿರತಕ್ಕಂಥ ಎಲ್ಲ ನನ್ನ ನಿರ್ದೇಶಕ ಬಂಧುಗಳೇ, ಪಕ್ಷದ ಅನನ್ಯ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ನಾಯಕರೇ, ಗ್ರಾಮ ಪಂಚಾಯಿತಿಯ ವಿವಿಧ ಸ್ತರದ ಸದಸ್ಯರೇ, ವಿಶ್ವಕರ್ಮ ಸಮುದಾಯ ಭವನದ ವಿಶ್ವಕರ್ಮ ಸಮುದಾಯದ ಎಲ್ಲ ನಾಯಕರೇ, ಇವತ್ತು ನಮಗೆ ತುಂಬ ಹೆಮ್ಮೆ ಇದೆ. ಯಾಕೆಂದರೆ ನಾವು ಮೊದಲೇ ಹೇಳಬೇಕಾಗಿದ್ದು ನಾಗಭೂಷಣ್ ರಾಯರಿಗೆ. ಯಾಕೆಂದರೆ ಮಾತಾಡ್ತಾ ಹೇಳಿದರು ಸತೀಶ್, ಇವತ್ತು ಅಧಿಕಾರ ಅದರಲ್ಲೇನೂ ಇರಲ್ಲ, ಆದರೂ ಕೂಡ ಆ ಕುರ್ಚಿಯಲ್ಲಿ ನಾ ಇನ್ನೊಂದಷ್ಟು ದಿನ ಕೂರೋಣ ಅಂತಲೇ ಯೋಚನೆ ಮಾಡೋದು. ಈಗ ಮಾತುಕತೆ ನಮ್ಮ ಒಂದು ಒಪ್ಪಂದಗಳಾಗಿರ್ತವೆ, ಕೆಲವೊಂದು ಸಂದರ್ಭದಲ್ಲಿ ನೀವು ಒಂದು ವರ್ಷ ಆಗಿ ನೀನೊಂದು ವರ್ಷ ಆಗಿ ಅಂತ ಇರ್ತದೆ. ನಾಗಭೂಷಣ್ ರಾಯರಿಗೆ ಹೇಳಿದ್ವಿ ನೀವು ಒಂದು ವರ್ಷ ಆಗಬೇಕು ಅಂತ. ಆಯಿತು ಅಂದಾಗ ಅವರು ಹದಿನೈದು ದಿನ ಮುಂಚೆನೇ ರಾಜೀನಾಮೆ ಕೊಟ್ಟರು. ನಾನು ಒಂದು ವರ್ಷಕ್ಕಿಂತ ಹದಿನೈದು ದಿನ ಮುಂಚೆನೇ ರಾಜೀನಾಮೆ ಕೊಟ್ಟರು. ಅದು ಮಾದರಿ. ಯಾವತ್ತೂ ಯಾವ ಅಧಿಕಾರನೂ ಶಾಶ್ವತ ಇರಲ್ಲ. ನಾವು ಎಷ್ಟು ದಿನ ಇರ್ತೀವಿ, ಏನು ಕೆಲಸ ಮಾಡಿದ್ದೀವಿ ಅನ್ನೋದು ಮಾತ್ರ ಶಾಶ್ವತ ಇರುತ್ತೆ. ಹಾಗಾಗಿ ನನಗೂ ಕೂಡ ಎರಡು ಸಾವಿರದ ಹತ್ತರಿಂದ ಈ ಸಂಸ್ಥೆಯ ಒಂದಷ್ಟು ಸಂಬಂಧ. ಸಹಕಾರ ಸಂಘಗಳಲ್ಲಿ ನಾವೆಷ್ಟು ತೊಡಸ್ಕೊಳ್ತೀವಿ ಅಷ್ಟು ಸಹಕಾರ ಸಂಘಗಳನ್ನ ಪುನಶ್ಚೇತನ ಮಾಡಲಿಕ್ಕೆ ಅನುಕೂಲ ಆಗ್ತದೆ.
ನಾನು ಅವತ್ತಿನ ದಿನ ನಿರ್ದೇಶಕನಾಗಿ ಬಂದಾಗ, ನಿರ್ದೇಶಕನಾಗಿದ್ದಾಗಲೇ ಒಂದು ಮೊದಲನೇ ವರ್ಷ ಪ್ರಾಫಿಟ್ ಘೋಷಣೆ ಮಾಡಬೇಕಾದ್ರೆ ಹಣನೇ ಇರಲಿಲ್ಲ ನಮ್ಮ ಹತ್ರ. ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರ ರೂಪಾಯಿ ಯಾವುದೋ ಒಂದು ಸಿಮೆಂಟಿನ ಡಿವಿಡೆಂಟ್ ಬಂದಿಂದ ನಾವು ಲಾಭ ಅಂತ ಘೋಷಣೆ ಮಾಡಿದ್ವಿ. ಆ ನಂತರದಲ್ಲಿ ಸ್ವಲ್ಪ ಪ್ರಯತ್ನಗಳನ್ನ ಮಾಡಿ ಮುಂದುವರೆದು ಈ ಹಂತಕ್ಕೆ ಬಂದಿದೆ. ಈಗ ನಾವು ಐವತ್ತರಿಂದ ಎಂಬತ್ತು ಲಕ್ಷದವರೆಗೆ ಪ್ರತಿ ವರ್ಷ ಲಾಭ ಮಾಡಲಿಕ್ಕೆ ಅನುಕೂಲ ಆಗಿದೆ. ನಾನು ಕೂಡ ನನಗೂ ಇಲ್ಲಿಂದ ನಿರ್ದೇಶಕನಾಗಿರೋದ್ರಿಂದ ನಮ್ಮ ಗೌರವ ಹೆಚ್ಚಿದೆ. ಜೊತೆಗೆ ನಾವು ಇನ್ನಷ್ಟು ರಾಜಕೀಯವಾಗಿ ಮೇಲೋಗ್ಲಿಕ್ಕೂ ಅನುಕೂಲ ಆಗಿದೆ. ನನ್ನ ನಾನು ಇಲ್ಲಿ ನಿರ್ದೇಶಕನಾಗಿದ್ದರಿಂದ ರಾಜ್ಯ ಸಹಕಾರ ಮಾರಾಟ ಮಂಡಳದ ನಿರ್ದೇಶಕನಾಗಲಿಕ್ಕೂ ಅನುಕೂಲ ಆಯಿತು. ಇಲ್ಲಿ ಎಲ್ಲ ನಿರ್ದೇಶಕರ ಬಂಧುಗಳು ನನ್ನನ್ನು ಸಹಕಾರ ಮಾರಾಟ ಮಂಡಳ ನಿರ್ದೇಶಕನಾಗಿ ಕಳಿಸಿದ್ದಕ್ಕೆ ಅಲ್ಲಿ ನಿರ್ದೇಶಕನ ಆಯ್ಕೆ ಆಗಲಿಕ್ಕಾಯಿತು. ನಾನು ಅಲ್ಲಿಂದ ಒಂದು ನಲವತ್ತು ಲಕ್ಷ ರೂಪಾಯಿ ಹಣನೂ ಕೂಡ ಈ ಸಂಸ್ಥೆಗೆ ಕೊಡಲಿಕ್ಕಾಯಿತು. ನಿನ್ನೆ ಮತ್ತೆ ಒಂದು ಐದು ಲಕ್ಷ ರೂಪಾಯಿ ಹಣನ ಮಂಗಳೂರು ಡಿ ಸಿ ಬ್ಯಾಂಕಿಂದ ಮತ್ತೆ ಕೊಡಿಸಿದ್ದಾರೆ, ಬಿಲ್ಡಿಂಗ್ ಕಟ್ಟಡ ನಿಧಿಗೆ ಅಂತೇಳಿ. ನಾವು ಒಂದು ಎರಡು ಕೋಟಿ ರೂಪಾಯಿ ಅಂದಾಜಲ್ಲಿ ಕಟ್ಟಡನ ಮಾಡ್ತಾ ಇದ್ದೇವೆ. ಆ ಕಟ್ಟಡನ ಕೂಡ ಅಧ್ಯಕ್ಷರ ಅವಧಿನಲ್ಲೇ ಉದ್ಘಾಟನೆ ಆಗ್ತದೆ ಅಂತ ನನಗೆ ನಂಬಿಕೆ ಇದೆ. ಯಾಕೆಂದರೆ ನವೀನ್ ಅವರು ತುಂಬ ಕ್ರಿಯಾಶೀಲ ವ್ಯಕ್ತಿ, ಅವ್ರ ಬಗ್ಗೆ ಅದ್ರ ಬಗ್ಗೆ ಯೋಚನೆ ಮಾಡೋದೇ ಇಲ್ಲ. ಮಾತಾಡ್ತಿರ್ಬೇಕಾದ್ರೆ ಹೇಳಿದರು, ಸಮಯ ಸ್ವಲ್ಪ ಕಷ್ಟ ಅವರಿಗೆ ಅಂತ, ಆದರೂ ಮಾಡ್ಕೊಳ್ತಾರೆ. ಯಾಕೆಂದರೆ ಯಾರೇ ಆಗಿರಲಿ ಆ ಹುದ್ದೆಗೆ ಹೋಗಿ ಕೂತಾಗ ಅದಕ್ಕೆ ನ್ಯಾಯ ಕೊಡುವಂಥ ಕೆಲಸಗಳು ಮಾಡೇ ಮಾಡ್ತಾರೆ. ಅದರಲ್ಲಿ ನವೀನ್ ಅವರು ಮೊದಲಿಗರಾಗ್ತಾರೆ, ಅದರಲ್ಲೇನು ಯೋಚನೆ ಇಲ್ಲ. ಅವ್ರ ಸಮಯನ ಇಲ್ಲಿ ಕೊಟ್ಟೇ ಕೊಡ್ತಾರೆ. ಜೊತೆಗೆ ಇಲ್ಲಿ ಇರ್ತಕ್ಕಂಥ ಎಲ್ಲ ನಿರ್ದೇಶಕರ ಸಹಕಾರ ತಗೊಂಡು ಒಂದಷ್ಟು ಇನ್ನಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕು. ಆದಷ್ಟು ಬೇಗ ನಮ್ಮ ಕಟ್ಟಡನ ಮುಗಿಬೇಕು, ಇನ್ನು ಬೇರೆ ಬೇರೆ ಕಾರ್ಯಕ್ರಮಗಳು ಇಲ್ಲಿ ಆಗಬೇಕು. ಆಗಲಿ, ನವೀನ್ ಅವರು ಯಶಸ್ವಿ ಅಧ್ಯಕ್ಷರಾಗಲಿ. ನಮ್ಮ ಸಂಸ್ಥೆ ಇಡೀ ರಾಜ್ಯದಲ್ಲಿ ಪ್ರತಿಷ್ಠಿತ ಸಂಸ್ಥೆ, ನಾವೆಲ್ಲೂ ಕೂಡ ಸರ್ಕಾರದಿಂದ ಕೂಡ ಯಾವುದೇ ಸಹಾಯಧನ ಆಗಲಿ ಸಾಲ ಆಗಲಿ ತಗೊಳ್ಳಿಲ್ಲ. ಹಾಗಾಗಿ ಇನ್ನಷ್ಟು ಎತ್ತರಕ್ಕೆ ಮೇಲೆ ಹೋಗ್ಬೇಕಂತಂದರೆ ನವೀನ್ ಅವರು ನವೀನ್ ಅವರ ನಾಯಕತ್ವದಲ್ಲಿ, ಅಧ್ಯಕ್ಷತೆಯಲ್ಲಿ ಮತ್ತು ಈಗ ಸುರೇಶ್ ಅವರು ಇದ್ದಾರೆ, ಒಂದು ಮತ್ತೆ ಪ್ರದೀಪ್ ಅವರು ಉಪಾಧ್ಯಕ್ಷರಾಗಿ ಬರ್ತಾರೆ ಈ ಸದ್ಯದಲ್ಲಿ. ಹಾಗಾಗಿ ನಮ್ಮ ನಮ್ಮ ಏನೋ ಒಂದಷ್ಟು ಹೊಂದಾಣಿಕೆ ಇರುತ್ತೆ, ಎಲ್ಲರಿಗೂ ಅನುಕೂಲ ಆಗಬೇಕನ್ನೋ ರೀತಿಯಲ್ಲಿ. ಹಾಗಾಗಿ ಮುಂದೆ ಈ ಸಂಸ್ಥೆ ಮತ್ತಷ್ಟು ಎತ್ತರ ಎತ್ತರಕ್ಕೆ ಬೆಳೀಲಿ ಅಂತ ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ನೂತನವಾಗಿ ಅವಿರೋಧವಾಗಿ ಟಿ ಎ ಪಿ ಸಿ ಎಮ್ ಎಸ್ಗೆ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಮಿತ್ರ ನವೀನ್ ಅವರೇ, ಇಲ್ಲಿಗೆ ಬಂದಿರತಕ್ಕಂಥ ಎಲ್ಲ ನಿರ್ದೇಶಕ ಮಿತ್ರರೇ ಹಾಗೂ ಆಗಮಿಸಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳೇ, ಮೊದಲಿಗೆ ತಮಗೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಇನ್ನೊಂದು ಅಭಿನಂದನೆ ಸಲ್ಲಿಸಲಿಕ್ಕಿದೆ ನಾನು. ನಾಗಭೂಷಣ್ ರಾಯರು ಹೇಳಿದ ಸಮಯಕ್ಕೆ ಸರಿಯಾಗಿ ರಾಜೀನಾಮೆ ಕೊಟ್ಟು ನಿಮ್ಮ ಅಧ್ಯಕ್ಷತೆಯಲ್ಲಿ ಆಯ್ಕೆ ಆಗಲಿಕ್ಕೆ ಸಹಕಾರ ಮಾಡಿದ್ದಕ್ಕೋಸ್ಕರ ಅವರಿಗೊಂದು ವಿಶೇಷವಾದ ಧನ್ಯವಾದ. ಯಾಕಂದರೆ ಭಾಳಷ್ಟು ಸಂಸ್ಥೆಗಳಲ್ಲಿ ನೋಡ್ತೀವಿ ನಾವು, ಒಂದು ಸರಿ ಅಲ್ಲೋಗಿ ಕೂರೋವರೆಗೆ ಮಾತ್ರ ನಿಯತ್ತು ಎಲ್ಲವೂ ಇರ್ತವೆ, ಕೂತ ನಂತರ ಎಷ್ಟು ದಿನ ಮುಂದಕ್ಕೆ ದೂಡ್ಬೋದು ಅನ್ನೋದನ್ನೇ ನೋಡ್ತಾ ಇರೋದು ಎಲ್ಲರೂ. ಆ ಇದ್ರ ನಿಟ್ಟಿನಲ್ಲಿ ಯೋಚನೆ ಮಾಡಿದರೆ ತಾವು ನಿಜಕ್ಕೂ ಗ್ರೇಟ್ ಸರ್, ತಮ್ಗೆ ಧನ್ಯವಾದ. ಹಾಗೆ ನವೀನ್ ಅವರು ಈಗಾಗಲೇ ಮಾತಾಡಿದವ್ರು ಹೇಳಿದರು ಒಳ್ಳೆ ಯಶಸ್ವಿ ಉದ್ಯಮಿ ಅಂತ.
ಒಂದು ಕೊರತೆ ಅಂದರೆ ಅವ್ರ ಹತ್ರ ಸಮಯದ ಕೊರತೆ ಸ್ವಲ್ಪ. ಆ ಸಮಯದ ಕೊರತೆಯನ್ನು ನೀಗಿಸ್ಕೊಂಡು ನೀವು T A P C M S ಕಡೆ ಸ್ವಲ್ಪ ಗಮನ ಕೊಡಿ, ಇಲ್ಲಾಂದರೆ ನಿಮ್ಮ ಹೆಸರಿನಲ್ಲಿ ಬೇರೆ ಯಾರೋ ಅಧಿಕಾರ ಮಾಡ್ತಾರೆ. ಹಾಗಾಗಿ ತಾವು ದಯಮಾಡಿ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿ ಅಂತ ಹೇಳ್ತಾ, ಇನ್ನೊಂದು ಬರ್ಬೋದು. ನಾನು ಅವ್ರಿಗೆ ಅಭಿನಂದನೆ ಹೇಳಿದಾಗ ನಾನು ನನ್ನ ನಿರ್ದೇಶಕ ಸ್ಥಾನನ ನಮ್ಮ ಕಲ್ಕೆರೆ ವಿಶ್ವನಾಥ್ ಅವರಿಗೆ ಬಿಟ್ಕೊಡ್ಬೇಕಾಗಿತ್ತು. ನಾನು ಅವ್ರಿಗೆ ಬಿಟ್ಕೊಡ್ತೀನಿ ಅಂತ ಹೇಳಿದೆ. ಅವ್ರು ನಾನು ಯಾವ ಕಾರಣಕ್ಕೂ ಆಗಲ್ಲ, ನೀವು ಬಿಟ್ಕೊಟ್ರು ನಾನು ಆಗಲ್ಲ ಅಂತ ಹೇಳಿದ್ರಿಂದ ನಾನು ಈ ಸಂಸ್ಥೆಯಲ್ಲಿ ಮುಂದುವರೆದೀನಿ ಬಿಟ್ಟರೆ, ಇಲ್ಲಾಂದರೆ ನಾನು ಸಹ ಎರಡೂವರೆ ವರ್ಷಕ್ಕೆ ಅವ್ರಿಗೆ ಬಿಟ್ಕೊಡೋನಿದ್ದೆ. ನಾನು ನಾನು ಕೇಳಿದ್ರೆ ಸಾಕಾಗಲ್ಲ ಅಂತ ನಮ್ಮ ನಾಯಕರಾದ ಜೀವರಾಜ್ ಅವ್ರ ಹತ್ರ ಕೇಳಿಸಿದೆ, ರಾಮಸ್ವಾಮಿ ಅವ್ರ ಹತ್ರ ಕೇಳಿಸಿದೆ, ಅನೂಪ್ ಅವ್ರ ಹತ್ರ ಕೇಳಿಸಿದೆ, ಎಲ್ಲರೂ ಕೇಳಿದಾಗಲೂ ಅವ್ರು ಅದನ್ನೇ ಹೇಳಿದ್ರಿಂದ ನಾನು ಬಿಟ್ಟು ಕೊಟ್ಟಿಲ್ಲ. ಪ ದಯಮಾಡಿ ಯಾರಿಗಾರು ಗೊಂದಲ ಇದ್ದರೆ ದಯಮಾಡಿ ಅವ್ರ ಹತ್ರನೇ ಬೇಕಾದ್ರೆ ಇನ್ನೊಂದು ಸರಿ ವಿಚಾರಿಸ್ಬೋದು. ಹಾಗಾಗಿ ಎಲ್ರಿಗೂ ಈ ಸಂಸ್ಥೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಅಭಿನಂದನೆಗಳು ಹೇಳ್ತಾ.
ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ನವೀನ್ ಕುಮಾರ್ ಅವರಿಗೆ ಎಲ್ಲ ಸದಸ್ಯರ ಪರವಾಗಿ ಆತ್ಮೀಯವಾದ ಅಭಿನಂದನೆ ಸಲ್ಲಿಸ್ತಾ, ಈ ಅಭಿನಂದನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಘದ ಉಪಾಧ್ಯಕ್ಷರಾದಂಥ ಶ್ರೀಯುತ ಸುರೇಶ್ ಅವರು ವಹಿಸ್ಕೊಬೇಕು ಅಂತ ಕೇಳ್ಕೊತ ಅವರಿಗೆ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ. ಹಾಗೆ ಇಲ್ಲಿ ಆಗಮಿಸಿದಂತಹ ರಾಜ್ಯ ಸಹಕಾರ ಮಹಾಮಂಡಲದ ನಿರ್ದೇಶಕರಾದಂತಹ ಶ್ರೀಯುತ ದಿನೇಶ್ ಅವರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನೂತನವಾಗಿ ಕೊಪ್ಪ ಪ್ಯಾಕ್ಸ್ನ ಅಧ್ಯಕ್ಷರಾಗಿ ಆಯ್ಕೆಯಾಗುವಂತಹ ಸತೀಶ್ ಅದ್ದಡ ಅವರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಹಿರೇಗದ್ದೆ ಸೊಸೈಟಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ನಾರಾಯಣ್ ಇವರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ನಿರ್ದೇಶಕ ಮಂಡಳಿಯ ಎಲ್ಲ ನಿರ್ದೇಶಕರಿಗೂ, ಆಗಮಿಸಿದಂಥ ಎಲ್ಲ ಅಧ್ಯಕ್ಷರ ಅಭಿಮಾನಿಗಳಿಗೂ, ಪಕ್ಷದ ಬಂಧುಗಳಿಗೂ ಎಲ್ಲರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಕೆಸ್ವೆ ಫ್ಯಾಕ್ಸ್ನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ನಮ್ಮ ನಿರ್ದೇಶಕರಾದಂಥ ಶ್ರೀಯುತ ರಾಘವೇಂದ್ರ ಇವರಿಗೂ ಸಹ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ, ನೂತನ ಅಧ್ಯಕ್ಷರ ಅವಧಿಯ ಕಾಲದಲ್ಲಿ ಸಂಸ್ಥೆ ಇನ್ನೂ ಹೆಚ್ಚಿನ ಪ್ರಗತಿಯನ್ನು ಸಾಧಿಸಲಿ, ನಿಮ್ಮ ನೇತೃತ್ವದಲ್ಲಿ ಹೊಸ ಕಟ್ಟಡ ಈಗೇನೋ ಆಗ್ತಿದೆ ಅದು ಉದ್ಘಾಟನೆಗೊಳ್ಳಲಿ, ಟಿ ಎ ಪಿ ಸಿ ಎಮ್ ಎಸ್ನ ಹೆಸರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಏರಲಿ ಅಂತ ಹೇಳ್ತಾ ನಿಮಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಸಲ್ಲಿಸ್ತೇನೆ. ನವೀನ್ ಅವರಿಗೆ ಒಂಬತ್ತು ವರ್ಷದಿಂದ ನಿರ್ದೇಶಕರಾಗಿ ಅನುಭವ ಇರೋದ್ರಿಂದ ಅವರಿಗೆ ಈ ಹುದ್ದೆ ಕಷ್ಟ ಆಗಲ್ಲ ಅಂದ್ಕೊಂಡಿದ್ದೀನಿ. ನಿಮ್ಮ ಅಧಿಕಾರ ಅವಧಿಯಲ್ಲಿ ಹೊಸ ಬಿಲ್ಡಿಂಗ್ ಬೇಗ ಓಪನ್ ಆಗಲಿ ಮತ್ತು ಇನ್ನೂ ಉತ್ತಮ ಪ್ರಗತಿಯಲ್ಲಿ ನಮ್ಮ T A P C M S ರಾಜ್ಯ ಮಟ್ಟದಲ್ಲೂ ಹೆಸರು ಗಳಿಸಲಿ ಅಂತ ಆಶಿಸ್ತೇನೆ. ಅವಕಾಶಕ್ಕಾಗಿ ವಂದನೆಗಳು.
ನವೀನ್ ಅವರೇ, ಟಿ ಎ ಪಿ ಸಿ ಎಮ್ ಎಸ್ನ ನಿರ್ದೇಶಕ ಮಿತ್ರರೇ, ಉಪಸ್ಥಿತರಿರುವ ಎಲ್ಲ ಆತ್ಮೀಯರೇ, ಕೊಪ್ಪ ಟಿ ಎ ಪಿ ಸಿ ಎಮ್ ಎಸ್ಗೆ ಈ ದಿನ ನವೀನ್ ಅವರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮಲೆನಾಡಿನ ಭಾಗದಲ್ಲಿ ಯಶಸ್ವಿ ಉದ್ಯಮಿಯಾಗಿ ಅವರು ಗುರುತಿಸ್ಕೊಂಡಿದ್ದಾರೆ. ಅವರ ರಾಜಕೀಯ ಕ್ಷೇತ್ರದ ಈ ಟಿ ಎ ಪಿ ಸಿ ಎಮ್ ಎಸ್ನ ಅಧ್ಯಕ್ಷ ಸ್ಥಾನ ಅವರಿಗೆ ರಾಜಕೀಯ ಕ್ಷೇತ್ರದಲ್ಲಿ ಕೂಡ ಮುಂದಡೆ ಮುನ್ನಡೆಯನ್ನು ತರಲಿ, ಅವರು ಯಶಸ್ಸನ್ನು ಗಳಿಸಲಿ ಅಂತೇಳಿ ಹಾರೈಸ್ತೀನಿ.
ನವೀನವರು ಈಗ ಹೊಸದಾಗಿ ಅಧ್ಯಕ್ಷರಾಗಿದ್ದಾರೆ, ತುಂಬ ಸಂತೋಷ. ಯಾಕಂದರೆ ಅನ್ ಅನ್ನಪೂರ್ಣ ಸೇಲ್ಸ್ ಆ್ಯಂಡ್ ಸರ್ವಿಸ್ ಈಗ ಫೇಮಸ್ ಎಲ್ಲ ಕಡೆನೂ ಇದೆ.
ಸ್ವಲ್ಪ ದಿನದಲ್ಲಿ ನೀವು ಉಪಾಧ್ಯಕ್ಷ ಆಗ್ತೀರಿ.
ಅದೇ ಥರ ಈ ಆ ಅಭಿವೃದ್ಧಿ ಇಲ್ಲೂ ಟಿ ಎ ಪಿ ಎಸ್ ಎಮ್ ಎಸ್ ಅಲ್ಲಿ ತೋರಿಸ್ಬೇಕು ನೀವು. ಮುಂದೆ ಚೆನ್ನಾಗಿ ನಡೀಲಿ ಅಂತೇಳಿ ಹಾರೈಸ್ತೇನೆ.
ಅವರಿಗೆ ಅವರಿಗೆ ಈಗ ನಮ್ಮ ಟಿ ಎ ಪಿ ಎಸ್ ಎಮ್ ಎಸ್ಸಿನ ಅಧ್ಯಕ್ಷರಾಗಿದ್ದಾರೆ. ನಾನು ಹೇಳೋದಿಷ್ಟೇ, ಅವರಿಗೆ ನೂತನ ಕಟ್ಟಡ ಆಗ್ತಿದೆ, ಎಲ್ಲರನ್ನು ಸೇರಿಸ್ಕೊಂಡು ಆದಷ್ಟು ಬೇಗ ಆ ಕಟ್ಟಡವನ್ನು ಅನ್ನು ಉದ್ಘಾಟನೆ ಮಾಡುವಂಥ ವ್ಯವಸ್ಥೆ ಮಾಡಬೇಕು ಅವರು. ಮತ್ತು ಅನುಭವ ಇದೆ ಅವರಿಗೆ, ಅಂದರೆ ಅನ್ನಪೂರ್ಣ ಸೇಲ್ಸಲ್ಲಿ ಒಳ್ಳೆಯ ಅನುಭವ ಇದೆ. ಅದು ಅದಕ್ಕೋಸ್ಕರ ಅವ್ರ ಮೇಲೆ ನಮಗೆ ತುಂಬ ನಂಬಿಕೆ ಇದೆ ಅಂತೇಳಿ ನಾನು ಎಲ್ಲರ ಹತ್ರ ಪ್ರಾರ್ಥನೆ ಮಾಡಿ ಇದು ಮಾಡ್ತೀನಿ. ಅದೇ ರೀತಿ ನಮ್ಮ ದಿನೇಶಣ್ಣನವರು, ನಮ್ಮ ಇವರು ಪೂರ್ಣೇಶ್ ಇವರು ಎಲ್ಲ ನಮಗೆ ಇಲ್ಲಿ ಇದ್ದಾರೆ, ಅವರಿಗೆಲ್ಲ ನಾನು.
ಟಿ ಎ ಪಿ ಸಿ ಎಮ್ ಎಸ್ನ ನೂತನ ಅಧ್ಯಕ್ಷರಾಗಿ ನವೀನ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಅವರು ತುಂಬ ಯುವಕರು, ಉತ್ಸಾಹಿ. ಈ ಒಂದು ಅವರ ಪೀರಿಯಡಲ್ಲಿ ನಮ್ಮ ಒಂದು ಸಂಸ್ಥೆ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಏರ್ತದೆ ಏರಲಿ ಅಂತ ನಾನು ಆಶಿಸ್ತೇನೆ. ಹಾಗೂ ನಮ್ಮ ಒಂದು ಕಟ್ಟಡ ಉತ್ತಮ ರೀತಿಯಲ್ಲಿ ಬೇಗ ಅದರ ಒಂದು ಕಟ್ಟಡ ಬೇಗ ಪೂರ್ತಿಗೊಳಿಸಲಿ ನಮ್ಮ ಒಂದು ಪೀರಿಯಡ್ ಪೀರಿಯಡ್ನಲ್ಲಿ ಅಂತ ನಾನು ಭಾವಿಸ್ತೇನೆ. ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಅಧ್ಯಕ್ಷರಾದಂಥ ನವೀನ್ ಅವರಿಗೆ ಅಭಿನಂದನೆಗಳು. ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಟಿ ಎ ಪಿ ಎಸ್ ಎಮ್ ಎಸ್ಸು ಉತ್ತಮವಾಗಿ ಕಾರ್ಯನಿರ್ವಹಿಸಲಿ, ನಮ್ಮ ಬಿಲ್ಡಿಂಗ್ ಮೊಟ್ಟ ಮೊದಲ ಪ್ರಿಫರೆನ್ಸ್ ಕೊಡಲಿ, ಅವರು ಅದನ್ನು ಆದಷ್ಟು ಬೇಗ ಕಂಪ್ಲೀಟ್ ಮಾಡಲಿ ಅಂತ ಹಾರೈಸ್ತೇನೆ. ಎಲ್ಲರಿಗೂ ಧನ್ಯವಾದ.
ಆಗಿರುವಂಥ ನವೀನ್ರವರೇ ಹಾಗೂ T A P C M ಎಸ್ಸಿನ ಎಲ್ಲ ಡೈರೆಕ್ಟರ್ಗಳೇ ಮತ್ತು ಬಂದಿರುವ ಅತಿಥಿಗಳೇ, ಪ್ರಾಯಶಃ ಹೊಸದಾಗಿ ಬಂದಾಗ ನಮಗೆ ಒಂದು ಕಲ್ಪನೆ ಇರ್ತದೆ, ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತೇಳಿ. ನವೀನ್ ಅವರು ವ್ಯಾವಹಾರಿಕವಾಗಿ ಅಂದರೆ ಬಿಸ್ನೆಸ್ ಫೀಲ್ಡ್ನಲ್ಲಿ ಅತ್ಯಂತ ಯಶಸ್ಸನ್ನು ಕಂಡಿರುವಂಥ ಅವರು ಈಗ T A P C M S ಅಲ್ಲೂ ಸಹ ಅವರ ಜಾಣ್ಮೆಯನ್ನು ತೋರಿಸಿ ತಮ್ಮ ವ್ಯವಹಾರವನ್ನು ಡಬಲ್ಲು ತ್ರಿಬಲ್ಲು ಹೀಗೆ ಏರಿಸ್ತಾ ಹೋಗಲಿ ಅಂತೇಳಿ ಹಾರೈಸಿ ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಅಧ್ಯಕ್ಷರಾಗಿ ಟಿ ಎ ಪಿ ಎಸ್ ಎಮ್ನ ಆಯ್ಕೆಯಾದ ನವೀನ್ ಕುಮಾರ್ ಅವರಿಗೆ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ, ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದ ಸುರೇಶ್ ಅವರೇ ಹಾಗೂ ನಮ್ಮ ಸಂಸ್ಥೆಯ ಎಲ್ಲ ನಿರ್ದೇಶಕ ಬಂಧುಗಳೇ, ಶೇರ್ ಸರ್ವ ಸದಸ್ಯರುಗಳೇ ಹಾಗೂ ಎಲ್ಲ ಆತ್ಮೀಯರೇ, ಈ ದಿನ ನೂತನವಾಗಿ ನವೀನ್ ಕುಮಾರ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಸಂಸ್ಥೆ ಅವರ ನೇತೃತ್ವದಲ್ಲಿ ಇನ್ನೂ ಎತ್ತರಕ್ಕೆ ಬೆಳೆಯಲಿ ಅಂತ ಹಾರೈಸ್ತಾ ನನ್ನ ಎರಡು.
ಈ ಪ್ರತಿಷ್ಠಿತ ತಾಲೂಕಿನ T A P C M S ಸಂಸ್ಥೆಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಸ್ನೇಹಿತರು, ಈ ಭಾಗದ ಯುವ ಉದ್ಯಮಿಗಳು ಮತ್ತು ಎರಡನೇ ಬಾರಿ ಈ ಸಂಸ್ಥೆಯ ನಿರ್ದೇಶಕರಾಗಿರುವಂತಹ ಆ, ನವೀನ್ ಅಣ್ಣ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎಲ್ಲ ಆಶಯವನ್ನು ವ್ಯಕ್ತಪಡಿಸಿದರು, ಹೊಸ ಕಟ್ಟಡ ಬೇಗ ಮುಗೀಲಿ ಅಂತ. ಹೊಸ ಕಟ್ಟಡದ ಜೊತೆಗೆ ನಿಮ್ಮ ಅಧ್ಯಕ್ಷತೆ ಮತ್ತು ನಿಮ್ಮ ನೇತೃತ್ವದಲ್ಲಿ ಆ, ಈ ಸಂಸ್ಥೆ ಇನ್ನಷ್ಟು ರೈತ ಸ್ನೇಹಿಯಾಗಿ, ಷೇರುದಾರ ಸ್ನೇಹಿಯಾಗಿ ಮತ್ತು ಹೊಸ ಕಟ್ಟಡದ ಜೊತೆಗೆ ಆ, ವ್ಯವಹಾರದಲ್ಲಿ, ಆಡಳಿತದಲ್ಲೂ ಕೂಡ ನಿಮ್ಮ ನೇತೃತ್ವದಲ್ಲಿ ಹೊಸತನ ಬಂದು ಈ ಸಂಸ್ಥೆ ಒಂದು ಹೊಸ ಬೆಂಚ್ ಮಾರ್ಕ್ ಅನ್ನು ತಲುಪೋದಕ್ಕೆ ಇಲ್ಲಿರುವಂತಹ ಎಲ್ಲ ಹಿರಿಯ ಕಿರಿಯ ನಿರ್ದೇಶಕರು, ಬಹಳ ವರ್ಷಗಳಿಂದ ಕೆಲಸ ಮಾಡಿರುವಂತಹ ಸಿಬ್ಬಂದಿ ವರ್ಗ, ಷೇರುದಾರರು ಎಲ್ಲರ ಸಹಕಾರದ ಜೊತೆಗೆ ಈ ಸಂಸ್ಥೆಯನ್ನ ಇನ್ನಷ್ಟು ಎತ್ತರಕ್ಕೆ ತಗೊಂಡು ಹೋಗಿ ಎನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿ ನನ್ನ ಮಾತು.
ಏನು ಇವತ್ತು ತಾಲೂಕು ವ್ಯವಸಾಯ ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ನೂತನವಾಗಿ ಅಧ್ಯಕ್ಷರಾದಂಥ ನನ್ನ ಸ್ನೇಹಿತರಾದಂಥ ನವೀನ್ ರವರೇ, ಹಾಗೆ ಉಪಾಧ್ಯಕ್ಷರಾದಂಥ ಸುರೇಶ್ ಅವರೇ, ಕೊಪ್ಪ ಮಂಡಲದ ಅಧ್ಯಕ್ಷರಾದಂಥ ಎಚ್ ಕೆ ದಿನೇಶ್ ಅವರೇ, ಹರ್ಷ ಅವರೇ, ಸತೀಶ್ ಅವರೇ, ಹಾಗೆ ಇಲ್ಲಿ ಬಂದಂಥ ಎಲ್ಲ ನಿರ್ದೇಶಕರುಗಳೇ, ಇವತ್ತು ನಮಗೊಂದು ಸಂತೋಷ ದಿವಸ. ಏಕೆಂದರೆ ನಾವು ನವೀನ್ ರವ್ರನ್ನ ಉದ್ಯಮಿಯಾಗೇ ನೋಡ್ತಾ ಇದ್ವಿ. ಆದರೆ ಇವತ್ತೊಂದು ಆಡಳಿತದಲ್ಲಿ ಅವರಿಗೊಂದು ಹೊಸ ಜವಾಬ್ದಾರಿ ಸಿಕ್ಕಿದೆ. ಇವತ್ತು ನಾವು ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅನ್ನೋದು ಅವರಿಗೆ ಖಂಡಿತವಾಗಿ ಅದು ಗೊತ್ತಿದೆ. ಯಾಕಂದರೆ ಉದ್ಯಮಿಯಾಗಿ ಅವರು ಯಶಸ್ವಿಯಾದಾಗ ಇದನ್ನು ಕೂಡ ಉತ್ತಮ ರೀತಿಯಲ್ಲಿ ನಿಭಾಯಿಸ್ತಾರೆ ಅನ್ನೋದು ನಮ್ಮೆಲ್ಲರ ಭಾವನೆ. ಹಾಗಾಗಿ ಅವರಿಗೆ ಒಂದು ದೊಡ್ಡ ಜವಾಬ್ದಾರಿನ ಅವರ ಹೆಗಲ ಮೇಲೆ ಇಟ್ಟಿದ್ದೀರಿ. ಆದರೆ ಈಗೆಲ್ಲರೂ ಮಾತಾಡ್ತಾ ಹೇಳಿದ್ರು, ಅವರು ಒಳ್ಳೆ ಕೆಲಸ ಮಾಡ್ತಾರೆ ಅಂತಂದರೆ ನಿಮ್ಮೆಲ್ಲರ ಸಹಕಾರ ಬೇಕು. ಯಾಕಂದರೆ ಅವರು ಉದ್ಯಮಿ ಜೊತೆಗೆ ಇದನ್ನು ನೋಡ್ಕೊಳ್ಬೇಕಾದ್ರೆ ಒಬ್ಬರಿಗೆ ಸ್ವಲ್ಪ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ, ಸಲಹೆಗಳು ಅವರಿಗೆ ಉತ್ತಮ ರೀತಿಯಲ್ಲಿ ಕೊಡಿ. ನೀವೆಲ್ಲರೂ ಉತ್ತಮ ರೀತಿಯಲ್ಲಿ ಅವರಿಗೆ ಸಲಹೆ ಸಹಕಾರ ಕೊಡೋದ್ರಿಂದ ಅವರಿಗೂ ಕೂಡ ಗೌರವ ಹೆಚ್ಚಾಗ್ತದೆ, ಅವರಿಗೂ ಕೆಲಸ ಮಾಡಲಿಕ್ಕೆ ಹೆಚ್ಚಿನ ಜವಾಬ್ದಾರಿ ಬರ್ತದೆ ಅಂತೇಳಿ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ನಮ್ಮ ಕೊಪ್ಪ ಟಿ ಎಫ್ ಸಿ ಎಮ್ ಎಸ್ಸಿನ ನವೀನ್ ಕುಮಾರ್ ಅವರು ಹೊಸದಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹಾಗೂ ಮುಂದಿನ ದಿನಗಳಲ್ಲಿ ಸಹ ಅವರು ತಿಂಗಳ ತಿಂಗಳ ಮೀಟಿಂಗಲ್ಲಿ ಕರೆಕ್ಟಾಗಿ ಇರ್ತಾರೆ ಅಂತ ನನ್ನ ಅನಿಸಿಕೆ.
ಅಲ್ಲೇ ಮೀಟಿಂಗ್, ಅಲ್ಲೇ ಮೀಟಿಂಗ್,
ಹಾಗಾಗಿ ಎಲ್ಲರಿಗೂ, ನಮ್ಮ ಟಿ ಎಫ್ ಸಿ ಎಮ್ ಎಸ್ಸಿನ ಎಲ್ಲ ನಿರ್ದೇಶಕರಿಗೂ ಹಾಗೂ ಬಂದಿರುವ ಎಲ್ಲ ನನ್ನ ಆತ್ಮೀಯರಿಗೂ ವಂದನೆಗಳನ್ನು ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಎಲ್ಲ ಫಾರಿನಲ್ಲೇ ಮೀಟಿಂಗ್.